ಹೇ ಸಾಹಸ ಸಿಂಹ ಸಾಹಸ ಸಿಂಹ, ಮೆಟ್ಟಿ ಬರುವ ಜೋರು ನೋಡು ದಿಟ್ಟ.
ಎಸ್ ಸ್ಯಾಂಡಲ್ವುಡ್ನ ಸಾಹಸ ಸಿಂಹ ಖ್ಯಾತ ನಟ ಡಾಕ್ಟರ್ ವಿಷ್ಣುವರ್ಧನ್ ಫ್ಯಾನ್ಸ್ಗೆ ಸಂಭ್ರಮವೋ ಸಂಭ್ರಮ. ತಮ್ಮ ನೆಚ್ಚಿನ ನಟ ಕನ್ನಡದ ದಾದಾ ಡಾಕ್ಟರ್ ವಿಷ್ಣು ಅವರ 74ನೇ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಸಂಭ್ರಮ ಸಡಗರದಿಂದ ಆಚರಿಸಿದ್ರು. ಇಂಡಿಯನ್ ಡಾಕ್ಟರ್ ವಿಷ್ಣು ಫ್ಯಾನ್ಸ್ ಅಭಿಮಾನಿ ಬಳಗದಿಂದ ಬೆಂಗಳೂರಿನ ಗಾಂಧಿನಗರದ ಮೂವಿ ಲ್ಯಾಂಡ್ ಸಮೀಪ ಹಲವು ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಸಾಹಸ ಸಿಂಹ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ರು. ಡಾಕ್ಟರ್ ವಿಷ್ಣುವರ್ಧನ್ ಭಾವಚಿತ್ರವಿರುವ ವೇದಿಕೆಯನ್ನ ಬಣ್ಣ ಬಣ್ಣದ ಹೂ ಅಲಂಕಾರ ಮಾಡಿ ಪೌರ ಕಾರ್ಮಿಕರಿಗೆ ಬಟ್ಟೆ ವಿತರಣೆ, ಸಾರ್ವಜನಿಕರಿಗೆ ಅನ್ನದಾನ ಮಾಡುವ ಜೊತೆಗೆ 74 ಕೆಜಿ ತೂಕದ ಬೃಹತ್ ಗಾತ್ರದ ಕೇಕ್ ಕತ್ತರಿಸಿ ಸ್ಯಾಂಡಲ್ವುಡ್ನ ಹೃದಯವಂತನ ಬರ್ತ್ಡೇಯನ್ನ ಆಚರಿಸಿದ್ರು. ಇನ್ನ ಮಂಡ್ಯ, ಮೈಸೂರು, ಹಾಸನ ಸೇರಿ ರಾಜ್ಯದ ಹಲವೆಡೆಯಿಂದ ಆಗಮಿಸಿದ್ದ ಅವರ ಅಭಿಮಾನಿಗಳು ದಾದಾನ ಹಲವು ಚಲನಚಿತ್ರ ಗೀತೆಗಳಿಗೆ ಅಲ್ಲೇ ಸ್ಟೆಪ್ ಹಾಕಿ ಸಖತ್ ಎಂಜಾಯ್ ಮಾಡಿದ್ರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಸಚಿವ ದಿನೇಶ್ ಗುಂಡೂರಾವ್ ವಿಷ್ಣುವರ್ಧನ್ ಭಾವಚಿತ್ರಕ್ಕೆ ಗಂಧದ ಕಡ್ಡಿ ಬೆಳಗಿಸಿ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟರು. ನಂತರ ಕೇಕ್ ಕತ್ತರಿಸಿ ಪೌರ ಕಾರ್ಮಿಕರಿಗೆ ಬಟ್ಟೆ ವಿತರಣೆಯನ್ನ ಮಾಡಿದ್ರು. ಈ ವೇಳೆ asthra TV ಜೊತೆ ಮಾತನಾಡಿ, ವಿಷ್ಣುವರ್ಧನ್ ಅಪಾರ ಅಭಿಮಾನಿ ಬಳಗವನ್ನ ಹೊಂದಿದ್ರು. ಇವತ್ತು ಅವರ ಹೆಸರಿನಲ್ಲಿ ಕಾರ್ಯಕ್ರಮ ನಡೀತಾ ಇರೋದು ಖುಷಿ ತಂದಿದೆ ಅಂತ ಸಂತಸವನ್ನ ವ್ಯಕ್ತಪಡಿಸಿದ್ರು.
ಹಲೋ, ಈಗ ಗುಂಡೂರವರಿಂದ ವಿಷ್ಣುವರ್ಧನ ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಈ ಒಂದು ಸಮಸ್ತ ಬೆಂಗಳೂರು ನಗರದ ಎಲ್ಲ ಚುನಾಯಿತ ಸದಸ್ಯರು ಹಾಗೂ ವಿಧಾನಸಭಾ ಜಿಲ್ಲಾ ಪರಿಷತ್ತು ಎಲ್ಲ ಹಾಗೂ ಸಮಸ್ತ ಈ ಒಂದು ಗಾಂಧಿನಗರದ ಯುವಕರು ಹಾಗೂ ಸಮಸ್ತ ನಾಗರಿಕರು ಈ ಒಂದು ವೇದಿಕೆಯಲ್ಲಿ ಸೇರಿದ್ದಾರೆ. ಈಗ ಗುಂಡೂರವರಿಂದ.
ಇನ್ನು ಬೆಳಿಗ್ಗೆ 8 ಗಂಟೆಯಿಂದಲೇ ತಯಾರಿ ನಡೆಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ ಡಾಕ್ಟರ್ ವಿಷ್ಣು ಅಭಿಮಾನಿ ಬಳಗದ ಪದಾಧಿಕಾರಿಗಳು ಹಾಗೂ ಕೆಲವು ಫ್ಯಾನ್ಸ್ ಮಾತನಾಡಿ, ಕನ್ನಡ ಸಿನಿರಂಗಕ್ಕೆ ಒಬ್ಬರೇ ದಾದಾ, ಅದು ವಿಷ್ಣು ದಾದಾ. ಅವರ ನಟನೆ, ಸಿನಿಮಾ, ಜೀವನ ಎಲ್ಲವೂ ಸೂಪರ್. ಇಂತಹ ನೆಚ್ಚಿನ ನಟನ ಅಭಿಮಾನಿಗಳು ಅನ್ನೋದು ನಮ್ಮ ಹೆಮ್ಮೆ ಅಂತ ಹರ್ಷವನ್ನ ವ್ಯಕ್ತಪಡಿಸಿದ್ರು.
ಇಂಡಿಯನ್ ಡಾಕ್ಟರ್ ವಿಷ್ಣು ಫ್ಯಾನ್ಸ್ ಅಂತ ಹಲವಾರು ವರ್ಷಗಳಿಂದ ಸಮಾಜ ಸೇವೆ ಮಾಡಿಕೊಂಡು ಸಂಘದ ಅಧ್ಯಕ್ಷರಾದಂಥ ಜಾನಕಿ ನನ್ನ ಆತ್ಮೀಯ ಸ್ನೇಹಿತರು. ಸಮಾಜ ಸೇವೆಯಲ್ಲಿ ಯಾಕಂದರೆ ವಿಷ್ಣು ಹೆಸರಿನಲ್ಲಿ ಸಮಾಜ ಸೇವೆ, ರಕ್ತದಾನ, ಅನ್ನದಾನ, ಶ್ರೇಷ್ಠವಾದಂಥ ದಾನಗಳನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ಮುಂದೆನೂ ಈ ಸಂಘಟನೆ ಮುಂದೆ ಹಿಂಗೆ ಬೆಳೆಯುತ್ತೆ ಅಂತ ನಾನು ಅನ್ಕೊತಿದ್ದೀನಿ. ಮತ್ತು ಅಣ್ಣವರ ಅಭಿಮಾನಿ, ವಿಷ್ಣುವರ್ಧನ್ ಅಭಿಮಾನಿಯಾದಂಥ ಜಾನಕಿಯವರು ಸದಾ ಈಗ ಹುಟ್ಟುಹಬ್ಬ ಆಗಿದೆ, ಅದು ಈ ತಿಂಗಳೆಲ್ಲ ಹುಟ್ಟುಹಬ್ಬ ಆಗ್ತಾ ಇದೆ. ಅಲ್ಲೆಲ್ಲೂ ಎಲ್ಲೆಲ್ಲ ಅಭಿಮಾನಿಗಳವರು ಅಲ್ಲೆಲ್ಲ ಆಗ್ತಾ ಇದೆ. ಇದು ಅಣ್ಣವ್ರನ್ನ ಮರೀಲಾರದಂಥ ಒಂದು ನೆನಪು, ಯಾವತ್ತೂ ನಮ್ಮ ಮನಸ್ಸಿಂದ ಅವ್ರು ಎಲ್ಲೂ ಹೋಗೋದಿಲ್ಲ ಅಂತ ನಾನು.
ಹಾಂ ಸರ್, ತಮ್ಮ ಹೆಸರು ಹೇಳಿ ಸರ್.
ಸರ್, ನಮ್ಮ ಹೆಸರು ಲೋಕನಾಥ್ ಅಂತ. ನಮ್ಮದು ಇಂಡಿಯನ್ ಡಾಕ್ಟರ್ ವಿಷ್ಣು ಫ್ಯಾನ್ಸ್ ಗಾಂಧಿನಗರ ಈ ವತಿಯಿಂದ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅಣ್ಣನವರ 74ನೇ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಇವತ್ತಿನ ದಿನ 74 ಕೆಜಿ ಕೇಕ್ ಕತ್ತರಿಸಿ ಎಲ್ಲರಿಗೂ ಬ್ಲೈಂಡ್ ಮಕ್ಕಳಿಗೆ ಸೀರೆ ಎಲ್ಲ ಕೊಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸುಮಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ.
ಹಾಂ, ತಮ್ಮ ಹೆಸರು ಹೇಳಿ ಸರ್.
ಸರ್, ಸತೀಶ್ ಕುಮಾರ್ ಅಂತ ನನ್ನ ಹೆಸರು. ಸರ್, ಇಂಡಿಯನ್ ವಿಷ್ಣು ಫ್ಯಾನ್ಸ್ ವತಿಯಿಂದ ಗಾಂಧಿನಗರದಲ್ಲಿ ಇವತ್ತು ಅಣ್ಣವರ 74ನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಪೌರ ಕಾರ್ಮಿಕರಿಗೆ ಸೀರೆ, ಆಮೇಲೆ ಇವತ್ತು ಅನ್ನದಾನ ಏರ್ಪಡಿಸಲಾಗಿದೆ. 74 ಕೆಜಿ ಅವರ 74ನೇ ಹುಟ್ಟುಹಬ್ಬಕ್ಕೆ 74 ಕೆಜಿ ತೂಕದ ಕೇಕನ್ನು ಕತ್ತರಿಸಲಾಗುತ್ತದೆ ಇವತ್ತು. ತುಂಬ ಖುಷಿಯಾಗಿ ನಾವಿವತ್ತು ವಿಷ್ಣು ಸರ್ ಅಭಿಮಾನಿಯಾಗಿರೋದಕ್ಕೆ ತುಂಬ ಖುಷಿ, ನಮಗಂತೂ ತುಂಬ ಸಂತೋಷ. ಅದರಿಂದ ಇದು ಮಾಡ್ತೇವೆ ಸರ್.
ನಾನು ನಿಧಿ ವಿಷ್ಣು ಪ್ರಿಯೆ ಅಂತ. ಸೊ ನಾವು ಬುದ್ಧಿ ಬಂದಾಗಿನಿಂದ ವಿಷ್ಣು ಅಪ್ಪಾಜಿ ಅಭಿಮಾನಿಯಾಗಿದ್ದೀವಿ. ಅವ್ರನ್ನ ಮೈ ಮನಸ್ಸಿನೊಳಗೆಲ್ಲನೂ ನಾವು ತುಂಬಿಸ್ಕೊಂಡಿದ್ದೀವಿ. ಅವ್ರ ವೈಬ್ರೇಷನ್ ನಮ್ಮಲ್ಲಿದೆ. ಸೊ ಯಾಕೆಂದ್ರೆ ಅಂತ ವ್ಯಕ್ತಿನ ನಾವೆಲ್ಲೂ ನೋಡೂ ಇಲ್ಲ. ಹೆಣ್ಣು ಮಕ್ಕಳಿಗೆ ಎಷ್ಟು ಗೌರವ ಕೊಡ್ತಾರೆ ಅಂತಂದ್ರೆ ಅದು ಅವರೊಬ್ಬರು ಮಾತ್ರ ಅಂತ ಇಂಡಸ್ಟ್ರಿನಲ್ಲಿ. ಸೊ ಈಗ ಇಲ್ಲಿ ಅವರು ಜಾನಕಿ ಅವರು ವಿಷ್ಣು ಅಪ್ಪಾಜಿ ಅಪ್ಪಟ ಅಭಿಮಾನಿ. ಅವರು ಪೌರ ಕಾರ್ಮಿಕರಿಗೆ ಸೀರೆ ಹಂಚ್ತಾರೆ ಹೆಣ್ಮಕ್ಳಿಗೆ, ಮತ್ತೆ 1,500ಕ್ಕೆ ಜನಕ್ಕೆ ಅನ್ನದಾನ ಮಾಡ್ತಾ ಇದ್ದಾರೆ. ಸೊ ಇದೊಂದು ಪುಣ್ಯ ಕಾರ್ಯ ನಡೀತಾ ಇದೆ. ತುಂಬಾ ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ಎಲ್ಲಾ ಕಡೆನೂ ವಿಷ್ಣು ಅಪ್ಪಾಜಿ ಅಭಿಮಾನಿಗಳು ಇರೋದ್ರಿಂದ ಸೊ ಎಲ್ಲಾನು ಚೆನ್ನಾಗಿ ನಡೀತಾ ಇದೆ. ಆದ್ರೆ ನಮ್ಗೆ ಸರ್ಕಾರದಿಂದ ತುಂಬಾ ಮೋಸ ಆಗ್ತಿದೆ. ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ನಡೀತಾ ಇದೆ. ಯಾಕೆಂದ್ರೆ ನಮ್ಗೆ ಅಪ್ಪಾಜಿನ ಅವ್ರನ್ನ ಭಸ್ಮ ಮಾಡಿದ್ದ ಸ್ಥಳನ ನಮ್ಗೆ ಕೊಡ್ತಾ ಇಲ್ಲ.
14 ವರ್ಷ ಆಯ್ತು.
14 ವರ್ಷ ಆಯ್ತು, ರಾಮರ ವನವಾಸನೂ ಮುಗೀತು ಆಕ್ಚುಲಿ. ಅಂಥದ್ರಲ್ಲೂ ಅಪ್ಪಾಜಿಗೆ ಮೋಸ ಮಾಡ್ತಾ ಇದ್ದಾರೆ. ಈ ರಾಜಕೀಯದವ್ರು ಏನ್ ಮಾಡ್ತಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂತಲೂ ನಮ್ಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನಮಗೆ ಪುಣ್ಯಭೂಮಿ ಬೇಕೇ ಬೇಕು. 5 ಮುಖ್ಯಮಂತ್ರಿಗಳು ಬಂದು ಹೋದ್ರೂ ನಮ್ಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಆಕ್ಚುಲಿ. ಸೊ ಇದನ್ನ ನೀವೇ ಜನಗಳೇ ಡಿಸೈಡ್ ಮಾಡಿ, ಇಲ್ಲ ನಮ್ಗೆ ಬಿಟ್ಕೊಟ್ಬಿಡ್ರಿ, ನಾವೇ ಕಟ್ಕೊಂತೀವಿ. ನಮ್ಗೆ ಎಷ್ಟು 8 ಗುಂಟೆ ಕೊಡ್ಬೇಕು ಅದನ್ನ ಕೊಟ್ಬಿಟ್ರೆ ನಾವೇ ಕಟ್ಕೊಂಡು ಆರಾಮಾಗಿ 2 ವರ್ಷಕ್ಕೆ 2 ಸರಿನಾದ್ರೂ ನಾವು ಪೂಜೆ ಮಾಡ್ಕೊಂಡು ನಾವು ದೇವ್ರ ತರ ಕಾಣ್ತಾ ಇದೀವಿ. ದೇವ್ರ ಮನೇಲಿ ಅವ್ರನ್ನ ಇಟ್ಕೊಂಡು ಪೂಜೆ ಮಾಡ್ತಾ ಇದೀವಿ. ಅವ್ರ ಮೈಯಲ್ಲೆಲ್ಲ ವೈಬ್ರೇಷನ್ ಆಗಿದೆ, ಅವ್ರ ಮೈಯಲ್ಲೆಲ್ಲ ಆವರಿಸ್ಕೊಂಡಿದ್ದಾರೆ, ಒಂಥರ ಕರೆಂಟ್ ತರ, ಅದು ಒಂದು ಶಕ್ತಿ ಕೇಂದ್ರ ತರ. ಸೊ ಹಾಗಾಗಿ ನಾವ್ ಎಷ್ಟೇ ಹೆಣ್ಮಕ್ಳಾಗಿದ್ರು, ನಾವು ಎಷ್ಟೇ ಜನ ಹೆಣ್ಮಕ್ಳಿದ್ರು ಅಷ್ಟೇ ಪುಣ್ಯಭೂಮಿಗೆ ಹೋಗ್ತಿದೀವಿ, ಮತ್ತೆ ಸ್ಮಾರಕಕ್ಕೂ ಹೋಗಿ ಬರ್ತಾ ಇದೀವಿ. ನೋಡಿ, ಅವ್ರ ಟ್ಯಾಟೋ ಎಲ್ಲ ಇಲ್ಲಿ ನಮ್ಮ ಹತ್ರ ಇದೆ ನೋಡಿ, ಹಾಕ್ಸ್ಕೊಂಡಿದೀವಿ. ಈಗ ಮೊನ್ನೆ ತಾನೇ ದಾದಾ ಅಂತಾನು ಹಾಕ್ಸ್ಕೊಂಡಿದೀವಿ. ಈ ಕಡೆನೂ ಇದೆ ನೋಡಿ, ಇಲ್ಲೂ ಇದೆ. ಸೊ ಹಾಗಾಗಿ ಅವರ ಅಭಿಮಾನ ನಮ್ಗೆ ಅದು ನಿತ್ಯ ನಿರಂತರ ಯಾವಾಗ್ಲೂ ಇದ್ದೇ ಇರುತ್ತೆ ಅದು.
ಒಟ್ಟಾರೆ ಡಾಕ್ಟರ್ ವಿಷ್ಣುವರ್ಧನ್ ಅವರ 74ನೇ ಹುಟ್ಟುಹಬ್ಬವನ್ನು ಆಚರಿಸಲಾಗಿದ್ದು, ಪದಗಳ ವಾಕ್ಯಕ್ಕೆ ಮೀರಿದ ಅಲ್ಲಿನ ಸಂಭ್ರಮ ಸಡಗರ ಹೇಗಿತ್ತು ಅನ್ನೋ ಸಂಪೂರ್ಣ ವಿಡಿಯೋ ಇಲ್ಲಿದೆ.